ಆಳಂದ ತಾಲೂಕಿನಲ್ಲಿ ವಿವಿಧ ಗ್ರಾಮ ಪಂಚಾಯತ್ಗಳ ವ್ಯಾಪ್ತಿಯಲ್ಲಿ ದಿನಾಂಕ ಇಪ್ಪತ್ನಾಲ್ಕನೇ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಮೂವತ್ತೊಂದನೇ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಗಾಂಧಿ ತತ್ವಗಳ ಪ್ರಸಾರ ಹೆಸರಿನಲ್ಲಿ ಕೆಲವು ವ್ಯಕ್ತಿಗಳು ಪಾದಯಾತ್ರೆ ಹಮ್ಮಿಕೊಂಡಿದ್ದು, ಇದು ಸಂಪೂರ್ಣ ರಾಜಕೀಯ ಪ್ರೇರಿತವಾಗಿದೆ ಎಂದು ಆಳಂದನಲ್ಲಿ ಬಿಜೆಪಿ ಮುಖಂಡರು ಆರೋಪಿಸಿದರು.
ಆಳಂದ ಪಟ್ಟಣದ ಬಿಜೆಪಿ ಪಕ್ಷದ ಕಾರ್ಯಾಲಯದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇದೊಂದು ಖಾಸಗಿ ಕಾರ್ಯಕ್ರಮವಾದರೂ ಆಳಂದ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕರ್ನಾಟಕ ಸರ್ಕಾರದ ಲಾಂಛನ ಹೊಂದಿರುವ, ಕರ್ನಾಟಕ ಸರ್ಕಾರದ ಹೆಸರಿರುವ, ಜಿಲ್ಲಾ ಪಂಚಾಯತ್ ಕಲಬುರಗಿ ಹೆಸರಿರುವ ಮತ್ತು ತಾಲೂಕಾ ಪಂಚಾಯತ್ ಕಾರ್ಯಾಲಯ ಆಳಂದ್ ಹೆಸರಿರುವ ನೋಟಿಸ್ ತೆಗೆದು ಆಯ್ದ ಗ್ರಾಮ ಪಂಚಾಯತ್ಗಳ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ಸ್ವಚ್ಛತೆ ಮಾಡಲು, ಕಾರ್ಯಕ್ರಮಕ್ಕೆ ಹಾಜರಾಗಲು ಹಾಗೂ ಕಾರ್ಯಕ್ರಮಕ್ಕೆ ಅಗತ್ಯವಾದ ವ್ಯವಸ್ಥೆ ಮಾಡಲು ಮತ್ತು ಸಂಬಂಧಪಟ್ಟ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಪಾದಯಾತ್ರೆ ಜರುಗುವ ಸಮಯದಲ್ಲಿ ಯಾವುದೇ ಅಡಚಣೆಯಾಗದಂತೆ ಹಾಗೂ ಶಿಷ್ಟಾಚಾರ ಉಲ್ಲಂಘನೆಯಾಗದಂತೆ ಕ್ರಮವಹಿಸಲು ಆದೇಶ ಹೊರಡಿಸಿದ್ದಾರೆ ಎಂದು ಆರೋಪ ಮಾಡಿದರು.
ಉಳಿದ ಮಾಹಿತಿಗಳನ್ನ ನಾವು ಈಗಾಗಲೇ.
ಕೊಂಡಿದ್ದಾರೆ. ಪಾದಯಾತ್ರೆ ಈ ಜನರ ಕಷ್ಟದಲ್ಲಿ ಸುಮಾರು ದಿನಗಳಿಂದ ವಿಕೋಪದ ತುತ್ತಾಗಿರುವಂತ ಗ್ರಾಮಗಳಲ್ಲಿ ಇವತ್ತು ರೈತರ ಕಷ್ಟಗಳಲ್ಲಿ ಯಾವುದೇ ಒಂದು ರೀತಿ ಭಾಗಿಯಾಗಲಾರದೆ ಇವತ್ತ ಸರ್ಕಾರದ ಅವರೇ ಇದ್ದಂತ ಸರ್ಕಾರ, ಇವತ್ತು ಕಾಂಗ್ರೆಸ್ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಕೂಡ ಇವತ್ತು ಬಿ ಆರ್ ಪಾಟೀಲ್ ಅವರು ರೈತರ ಒಂದು ಬೆಳೆ ಪರಿಹಾರ ಒಂದು ಡಿ ಸಿ ಆಫೀಸ್ನಲ್ಲಿ ಸ್ಟ್ರೈಕ್ ಮಾಡುವಂತ ಒಂದು ಎಲ್ಲಿ ಮಟ್ಟಿಗೆ ಬಂದಂತ ಇದು ನಾವು ನೀವು ವಿಚಾರ ಮಾಡುವಂತ ಉದ್ದೇಶ ಇದೆ. ಯಾಕಪ್ಪ ಈ ಮಾತು ಹೇಳುತ್ತಪ್ಪ ಅಂತಂದ್ರ, ಶಾಸಕರು ಎರಡೂವರೆ ವರ್ಷ ಆಯ್ತು ಶಾಸಕರಾಗಿ, ಇಲ್ಲಿವರೆಗೆ ಯಾರ್ದು ಕಾರವಾರ ಎಲ್ಲ ಜನರು ಓಟ್ ಹಾಕಿದ್ದು ಬಿ ಆರ್ ಪಾಟೀಲ್ ಅವರಿಗೆ. ಇವತ್ತು ಆರ್ ಕೆ ಪಾಟೀಲ್ ಅಧಿಕಾರ ಚಲಾವಣೆ ಮಾಡುತ್ತಿರುವಂತ ಎಲ್ಲಾದ್ರೂ ಕರ್ನಾಟಕದಲ್ಲಿ ಎಲ್ಲಾದ್ರೂ ನೋಡ್ಬೇಕಪ್ಪ ಅಂದ್ರ ನಮ್ಮ ಆಳಂದ ಒಂದು ಉದಾಹರಣೆ ಆಗ್ಯದ. ಯಾಕೆ ಮಾತು ಹೇಳುತ್ತಪ್ಪ ಅಂದ್ರೆ ಪ್ರತಿಯೊಂದು ಕೆಲಸ ಅವ್ರ ಕಾಕರು ಬಿಟ್ಟು ತಾವೇ ಮುಂದಾಡ್ತೀವಿ ಇರ್ತದೆ. ಇವತ್ತು ಅವರೇ ಕೆಲಸ ಮಾಡ್ಕೊಡುವಂತ ಕೆಲಸ ಮಾಡಿರ್ತಾರೆ. ಅದಾಯ್ತು ಎರಡನೇದು. ಇವತ್ತ ಯಾರು ಇವರು ಆರ್ ಕೆ ಪಾಟೀಲ್ ಯಾರು ಚುನಾಯಿತ ಅಭ್ಯರ್ಥಿ ಇವರು? ಇವತ್ತು ಅವ್ರು ಲೆಟರ್ ಕೊಡ್ತಾರ ಇವರಿಗೆ, ನಾವು ಗ್ರಾಮ ಪಾದಯಾತ್ರೆ ಗ್ರಾಮ ಎಲ್ಲ ಹಳ್ಳಿ ಹಳ್ಳಿಗೆ ಹೋಗ್ತಾ ಇದ್ದೆವು, ಅದಕ್ಕೆ ನೀವು ಗ್ರಾಮ ಪಂಚಾಯತಿಯವರು ಆ ಹಳ್ಳಿಯಲ್ಲಿ ಸ್ವಚ್ಛ ಮಾಡಬೇಕು. ಸ್ವಚ್ಛ ಮಾಡಿ ಕಿಸಿಂದ ನಾವು ಬಂದಂತ ಸಂದರ್ಭದಲ್ಲಿ ಅದು ಒಂದು ಆರ್ಡರ್ ಹಾಕಿ ಕಸ್ತಾರ ಅವ್ರು. ಯೋ ಹಿಡ್ಕಿಸಿಂದ್ರ ಗ್ರಾಮ ಪಂಚಾಯತಿಗೆ ಒಂದು ಆರ್ಡರ್ ಹಾಕಿ ಕಸ್ತಾರ. ಏನಪ್ಪಾ ಅಂತಂದ್ರ ಇಂತಿಂತ ತಾರೀಕಿಗೆ ನಾವು ಬರಕ್ಕಿಂತ ಮೊದಲೇ ಆ ಗ್ರಾಮ ಸ್ವಚ್ಛ ಆಗಿರ್ಬೇಕು. ಅಂದ್ರೆ ನೀವು ತಾಲೂಕಿನ ಶಾಸಕರಾಗಿ ಒಂದು ಅಡ್ಮಿನಿಸ್ಟ್ರೇಷನ್ ಆಗಿ ನೀವು ಬಂದಾಗೆ ಗ್ರಾಮ ಸ್ವಚ್ಛ ಇರ್ಬೇಕೇನು?
ನಾವು ನಿಮ್ಗೆ ಏನ್ ಕೇಳ್ತೀವಿ, ನೀವು ಬಂದಾಗೆ ಸ್ವಚ್ಛ ಇರ್ಬೇಕಂದ್ರೆ ಪ್ರತಿಯೊಂದು ಹಳ್ಳಿ ಹದಿಗೆಟ್ಟು ಹೋಗ್ಯದ. ಇವತ್ತು ರಸ್ತೆ ಹದಿಗೆಟ್ಟು ಹೋಗ್ಯದ, ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಆಗಿರುವಂತ ಕೆಲಸಗಳು ಹದಿಗೆಟ್ಟವ. ಮೊದಲಿನ ಮಾಜಿ ಶಾಸಕರು ನರ್ಸಣ್ಣ ಗುತ್ತೇದಾರರು ಗುಲ್ಬರ್ಗದಲ್ಲಿ ಪ್ರೆಸ್ ಮೀಟ್ ಮಾಡಿದೆವು. ಒಂದು ಬಾಯಿಗಳು ನಿಮ್ ರೈತರದು ಬಾಯಿಗಳು ಸುದಕ್ಕೆ ನಿಮ್ಗೆಲ್ಲ ಪ್ರೂಫ್ ಸಾಥ್ ಕೊಟ್ಟೆವು. ಅಂದ್ರೆ ಅಧಿಕಾರ ಯಾವ ಮಟ್ಟಕ್ಕೆ ಹೋಗ್ಯದ? ನೀವೇ ಏನ್ ಇದಕ್ಕ ಏನು ಪ್ರತಿನಿಧಿ ಇದ್ದೀರಿ, ನೀವೇ ಸರ್ವಸ್ ಏನು ಒಂದು ಇದು ತೋರಿಸ್ತಾ ಧೋರಣೆ ತೋರಿಸ್ತಾ ತೋರ್ಸೋದಿತ್ರಿ. ಇವತ್ತು ಇದು ಜನ ನೋಡುತ್ತೆ ಇವತ್ತು.
ಈ ಪತ್ರಿಕಾಗೋಷ್ಠಿಯಲ್ಲಿ ಆಳಂದ ಮಂಡಲ ಬಿಜೆಪಿಯ ಮಾಜಿ ಅಧ್ಯಕ್ಷ ಆನಂದರಾವ್ ಪಾಟೀಲ್, ಮುಖಂಡರಾದ ಬಾಬಾ ಸಾಹೇಬ್ ಪಾಟೀಲ್, ಶ್ರೀಮಂತ ಸರ್ವಾಡ್, ಬಾಬುರಾವ್ ಸರಡಗಿ, ಪ್ರಕಾಶ ತೋಳೆ, ಪಿಂಟು ಜಳಕಿ ಸೇರಿದಂತೆ ಇತರರು ಇದ್ದರು. Prabhugouda, on spot news, Aland. Dasara Deepavali ಹಬ್ಬಕ್ಕೆ ಬಟ್ಟೆಗಳು ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಪುರುಷರಿಗಾಗಿ ಹೊಸ ಲುಕ್ನ ಬಟ್ಟೆ ಬಂದಿದೆ. ಹಬ್ಬಕ್ಕೆ ವಿಶೇಷವಾಗಿ ನೂರಕ್ಕೂ ಅಧಿಕ ಬಣ್ಣಗಳ ಕುರ್ತಾ ಸೇರಿದಂತೆ ಹೊಸ ಹೊಸ ಡಿಸೈನ್ ಉಳ್ಳ ಬಟ್ಟೆಗಳು ಇವೆ. ತಡ ಯಾಕೆ? ಬಟ್ಟೆ ಖರೀದಿಗೆ ಇಂದೇ ಬನ್ನಿ ನಿಮ್ಮ ಕಲಬುರಗಿಯ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, suit, sherwani, Jodhpuri, blazer, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.